ಈಗ ನಾವು ಪ್ರತಿದಿನ ಒಂದು ಫೇಸ್ ಪ್ಯಾಕು ಮತ್ತು ಈ ರೀತಿ ಸನ್ಸ್ಕ್ರೀನ್ ಲೋಷನ್, ಮಾಯ್ಶ್ಚರೈಸರ್ನ ಹಚ್ಕೊಂಡ್ಬಿಟ್ರೆ ನಮ್ಮ ಸ್ಕಿನ್ನು ಎಷ್ಟು ಪ್ರತಿದಿನ ನಾವು ಇದೊಂದು ಕೆಲಸ ಮಾಡಿದ್ರೆ ಎಷ್ಟೊಂದು ನಮ್ಮ ಸ್ಕಿನ್ ಹೊಳಪಾಗುತ್ತೆ. ಅದನ್ನು ನಾವು ಮನವರಿಕೆ ಮಾಡ್ಕೋಬೇಕು. ಹೌದು, ನಮಗೆ ಇದು ಸ್ಕಿನ್ ಹಾಕಿದಾಗ ಇದು ಚೆನ್ನಾಗಾಗುತ್ತೆ ಅನ್ನೋದೊಂದು ನಮ್ಗೆ ಕಾನ್ಫಿಡೆಂಟ್ ಇರಬೇಕು. ಅದ್ರ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಮೊದಲಿಗೆ ಸಾರಿ ಕೇಳ್ಬಿಡ್ತೀನಿ ಎಲ್ಲರಿಗೂ. ಯಾಕಂತ ಅಂದ್ರೆ ಲಾಸ್ಟ್ ವಿಡಿಯೋ ಒಳಗೆ ನಾನು pigmentation oil, pigmentation powder, pigmentation ಸೋಪನ್ನು ಕಳಿಸ್ತೀನಿ, ಬೇಕಿದ್ದರು ಆರ್ಡರ್ ಮಾಡಿರಿ ಅಂತ ಹೇಳಿದೆ. ಆದರೆ ನಂಬರ ಕೊಡಲಿಲ್ಲ ನಾನು. ಅದಕ್ಕೋಸ್ಕರ ಇವತ್ತು ಈ ನಂಬರಿಗೆ ನೀವು ಯಾರಿಗೆಲ್ಲ ಈ ಪೌಡ್ರು ಆಮೇಲೆ ಸೋಪು ಆಯಿಲು ಬೇಕು ಅವರು ಈಗ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ ಮೆಸೇಜ್ ಮಾಡಿದರೆ ನಾನು ಅಲ್ಲಿ ನಿಮಗೆ ರಿಪ್ಲೈ ಮಾಡ್ತೀನಿ. ಅದಕ್ಕೋಸ್ಕರ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಫ್ಲ್ಯಾಕ್ಸ್ ಸೀಡ್ ಜೆಲ್ಲು ಮತ್ತು ಫ್ಲ್ಯಾಕ್ಸ್ ಸೀಡ್ ಪ್ಯಾಕನ್ನು ನಿಮ್ಗೆ ಮಾಡಿ ತೋರಿಸಿದ್ದೆ. ಇನ್ನೂ ಅದನ್ನೆಲ್ಲ ಮಾಡಿದ್ರು ಇನ್ನೂ ಆ ಪ್ಯಾಕ್ ಉಳ್ದೈತಪ್ಪ ಅಂತ ಅಂದ್ರೆ ನಾನು ನಿಮ್ಗೆ ಅವತ್ತು ಹೇಳಿದ್ದೆ. ಮತ್ತು ಇದೇ ಒಂದು ಪೇಸ್ಟಿಗೆ ಬಂಗು ಹೋಗ್ಲಾಡಿಸುವಂಥ ಒಂದು ಪ್ಯಾಕನ್ನು ಮಾಡಿ ನಿಮ್ಗೆ ತೋರಿಸ್ತೀನಿ ಅಂತ ಹೇಳಂದು, ಈ ಪ್ಯಾಕ್ ಉಳಿದಿದ್ರೆ ಅಥವಾ ನೀವೇನಾದರೂ ಜೆಲ್ ಮಾಡ್ತೀರಿ ಅದನ್ನು ವೇಸ್ಟ್ ಮಾಡಿ ಚೆಲ್ತೀನಿ ಅಂತ ಅನ್ನೋದಾದ್ರೆ ಈ ಒಂದು ಫೇಸ್ ಪ್ಯಾಕನ್ನು ನೀವು ಅದನ್ನು ವೇಸ್ಟ್ ಮಾಡ್ದೇನೆ, ಅಗಸೆ ಬೀಜ ಮತ್ತು ಆ ಅಕ್ಕಿನ ಚೆಲ್ಲದೇನೆ ವೇಸ್ಟ್ ಮಾಡ್ದೇನೆ ಈ ಒಂದು ಪ್ಯಾಕನ್ನು ನೀವು ರೆಡಿ ಮಾಡಿ ಇಟ್ಕೋಬೋದು. ಒಂದು ವಾರ ಆರಾಮಾಗಿ ಇದನ್ನ ಪ್ರತಿದಿನ ನೀವು ಯೂಸ್ ಮಾಡ್ಕೊತ ಬಂದ್ರೆ ಇದ್ರ ರಿಸಲ್ಟ್ ಎಷ್ಟು ಚೆನ್ನಾಗೈತೆ ಅಂತ ಹೇಳಂದು ನೀವು ಆ ಪ್ಯಾಕ್ ಹಾಕಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಬಂಗಿಗೋಸ್ಕರ ಅಂತೇಳಂದು ಈ ಒಂದು ಫೇಸ್ ಪ್ಯಾಕನ್ನು ತೊಗೊಂಬಂದಿದ್ದೀನಿ. ಈ ಒಂದು ಹೋಮ್ ರೆಮಿಡಿಗಳನ್ನ ನಾವು ಮನ್ಯಾಗ ಟ್ರೈ ಮಾಡ್ಕೊತ ಹೋದ್ರೆ ಒಬ್ಬರು ನನಗೆ ಕೇಳಿದರು, ಬಂಗು ಎಷ್ಟು ದಿನ ನಾವು ಈ ಪ್ಯಾಕನ್ನು ಹಾಕಿದ್ರೆ ಮತ್ತು ನೀವು ಕಳಿಸುವಂಥ ಪೌಡ್ರ್ ಹಾಕಿದ್ರೆ ಬೇಗ ಎಷ್ಟು ದಿನಕ್ಕೆ ಹೋಗುತ್ತಾ ಅಂತ ಅಂತ ಹೇಳಂದು. ವರ್ಷಾನುಗಟ್ಲೆ ನಮಗೆ ಬಂಗಿದ್ದಾಗ ಒಂದೇ ದಿನಕ್ಕೆ ಹೋಗುತ್ತೆ, ಎರಡು ದಿನಕ್ಕೆ ಹೋಗುತ್ತೆ ಅಂತ ನಾನು ಎಲ್ಲೂ ಹೇಳಂಗೂ ಇಲ್ಲ, ಅದನ್ನು ನಾನು ಒಪ್ಕೊಳಂಗಿಲ್ಲ ನಿಜ ಹೇಳ್ಬೇಕಂದ್ರೆ. ಯಾಕಂದ್ರೆ ಅದನ್ನು ನಾನು ಸಫರ್ ಮಾಡ್ದಕ್ಕಿದ್ದೀನಿ, ಪ್ರತಿ ವಿಡಿಯೋ ಒಳಗೆ ನಾನು ಹೇಳ್ತಾ ಇರ್ತೀನಿ. ಇವಾಗ ಎಷ್ಟು ದಿನಕ್ಕೆ ಹೋಗುತ್ತಾ ಅಂತ ಅಂತ ಹೇಳೊಂದು ಕೇಳೋದ್ರ ಬದಲಾಗಿ ಕಾನ್ಫಿಡೆಂಟಾಗಿ ನಾವು ಈ ಒಂದು ಪದಾರ್ಥನ, ಈ ಒಂದು ಫೇಸ್ ಪ್ಯಾಕನ್ನು, ಈ ಒಂದು ಸೋಪು ಅಥವಾ ಆಯಿಲು ಯಾವುದನ್ನು ನಾವು ಯೂಸ್ ಮಾಡಕೊಂತೀವಿ, ಇದರಿಂದ ನಮ್ಗೆ ಈ ಒಳ್ಳೆ ರಿಸಲ್ಟ್ ಸಿಕ್ಕ ಸಿಗುತ್ತಾ ಅನ್ನೋ ಒಂದು ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡ್ಕೊತ ಆ ಒಂದು ಫೇಸ್ ಪ್ಯಾಕ್ ಆಗಲಿ, ಆಯಿಲ್ ಆಗಲಿ, ಸೋಪ್ ಆಗಲಿ ನಾವು ಬಳಸಿದಾಗ ನಮಗೆ ನಿಜವಾಗ್ಲೂ ಅದ್ರದ್ದು ರಿಸಲ್ಟು, ನಿಜವಾಗ್ಲೂ ಅದ್ರದ್ದು ಒಂದು ಒಳ್ಳೆ ರಿಸಲ್ಟ್ ನಮಗೆ ಸಿಕ್ಕ ಸಿಗುತ್ತಾ. ಅದ್ರ ಡೌಟ್ನಾಗ ನಾವು ಯಾವುದೇ ಕೆಲಸ ಮಾಡಿದ್ರು ಯಾವ ಕೆಲಸನೂ ನಮ್ಗೆ ಆಗಂಗಿಲ್ಲ. ಹಾಗಾಗಿ ಎಷ್ಟು ದಿನಕ್ಕೆ ಹೋಗುತ್ತಾ, ಎಷ್ಟು ತಿಂಗಳಿಗೆ ಹೋಗುತ್ತಾ ಅನ್ನೋದನ್ನು ಬಿಟ್ಟು ನಾವು ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದಾಗ ಯಾವುದೇ ಆಗಲಿ, ನೀವು ನಾ ಕಳಿಸೋಂಥ ಪ್ರಾಡಕ್ಟ್ ಅಂತಾನೇ ಅಲ್ಲ, ನೀವು ಮನೇಲೇ ಒಂದು ಯಾವುದಾದ್ರೂ ಫೇಸ್ ಪ್ಯಾಕನ್ನು ಹಾಕುವಾಗ್ಲೂ ಒಂದು ಪಾಸಿಟಿವ್ ಮೈಂಡಲ್ಲಿ ನೀವು ಆ ಒಂದು ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡಿದಾಗ, ಯಾವುದೇ ಔಷಧಿ ಟ್ರೈ ಮಾಡಿದಾಗ ನಿಮಗೆ ಆದಷ್ಟು ಬೇಗ ನಿಮಗೆ ಗುಣ ಆಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಬೇಗ ನಿಮ್ಮ ಬಂಗನ್ನು ನೀವು ಕಳ್ಕೊಳ್ಳುವಂಥ ಒಂದು ಒಳ್ಳೆಯ ರಿಸಲ್ಟ್ ನಿಮಗೆ ಸಿಕ್ಕ ಸಿಗುತ್ತಾ ಅಂತ ಹೇಳೋದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂತ ಅಂದ್ರೆ ನಾನು ಅದನ್ನು ಸಫರ್ ಮಾಡ್ದಕ್ಕಿದ್ದೀನಿ. ಅದಕ್ಕೋಸ್ಕರ ಬರ್ರಿ ಈಗ ಈ ಒಂದು ಫೇಸ್ ಪ್ಯಾಕನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಒಳ್ಳೊಳ್ಳೆ skincare ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗಲೇ ಆ ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡ್ಬೋದು. ನಾನು ಹೇಳುವಂಥ ಫೇಸ್ ಪ್ಯಾಕು ಯಾವುದೇ ರೀತಿ ಯಾವಾಗಲೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಅದು ಮಾತ್ರ ನಾನು ಗ್ಯಾರಂಟಿ ಹೇಳ್ತೀನಿ. ಆದರೂ ಸೆನ್ಸಿಟಿವ್ ಸ್ಕಿನ್ ಇದ್ದವ್ರು ಮಾತ್ರ ಪ್ಯಾಚ್ ಟೆಸ್ಟನ್ನು ಮಾಡಿಕೊಂಡು ನಂತರ ಫೇಸ್ ಪ್ಯಾಕನ್ನು ಟ್ರೈ ಮಾಡಿರಿ. ಯಾಕಂತ ಅಂದ್ರೆ ನಾವು ಒಂದೊಂದು ಫೇಸ್ ಪ್ಯಾಕ್ಗಳಲ್ಲೂ ಒಂದೊಂದು ಇಂಗ್ರೀಡಿಯೆಂಟ್ಸ್ ಬೇರೆ ಬೇರೆ ಆಗಿರೋಂಥ ಇಂಗ್ರೀಡಿಯೆಂಟ್ಸನ್ನು ಹಾಕ್ತಿರ್ತೀವಿ. ಹಾಗಾಗಿ ಸೆನ್ಸಿಟಿವ್ ಸ್ಕಿನ್ ಇದ್ದವ್ರಿಗೆ ಮಾತ್ರ ಅಂತಲ್ಲ, ಎಲ್ಲರೂ ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡೋದು ಒಳ್ಳೆಯದು. ಸೆನ್ಸಿಟಿವ್ ಸ್ಕಿನ್ ಇದ್ದವ್ರಿಗಂತೂ ಆದಷ್ಟು ಒಂದೇನಾದರೂ ಬ್ಯಾಡ್ ಎಫೆಕ್ಟ್ ಆಗೋಂಗಿದ್ರೆ ಆದಷ್ಟು ಬೇಗನೆ ಅವ್ರಿಗೆ ಆಗ್ಬಿಡ್ತದೆ. ಅದಕ್ಕೋಸ್ಕರ ಸೆನ್ಸಿಟಿವ್ ಸ್ಕಿನ್ ಇದ್ದವರು ಸ್ವಲ್ಪ ಹುಷಾರಾಗಿ ಪ್ಯಾಚ್ ಟೆಸ್ಟನ್ನು ಮಾಡ್ಕೊಂಡು ಆದಮೇಲೆ ನೀವು ಟ್ರೈ ಮಾಡ್ಬೋದು. ಉಳಿದವ್ರಿಗಂತೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ ಅಂತ ಹೇಳಂದು ನಾನು ಅನ್ಕೊತೀನಿ. ನಮ್ಗೆ ಯಾವುದೇ ಪ್ಯಾಕ್ ಹಾಕಿದರೂ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಅನ್ನೋರು ಆರಾಮಾಗಿ ನಾನು ಹೇಳುವಂಥ ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡ್ಬೋದು. ನಿಮ್ಮ ಸ್ಕಿನ್ನನ್ನು ನೀವು ಚೆನ್ನಾಗಿಟ್ಕೋಬೋದು ಅಂತ ಹೇಳಂದು ಹೇಳ್ತೀನಿ ನಾನು. ಬರೀ ಬಹಳ ಮಾತಾಡ್ತೀನಿ ಅಂತೀರಿ, ಭಾಳ ಮಾತಾಡೋಂಗಿಲ್ಲ. ನೋಡಿ ಇಲ್ಲಿ ನೋಡ್ರಿ, ಫಸ್ಟಿಗೆ ನಾನಿಲ್ಲಿ ನೋಡ್ರಿ ಒಂದು ಅರ್ಧ ಸ್ಪೂನಷ್ಟು ಇದು ನಾನು ಮಾರ್ಕೆಟಿಂದ ತರಿಸಿರುವಂಥ ಒಂದು ಆರೆಂಜ್ ಪೀಲ್ ಪೌಡ್ರು. ಎಷ್ಟು ಚೆನ್ನಾಗೈತಿ ಅಂತ ಅಂದ್ರೆ ಭಾಳನ ಭಾಳ ಚೆನ್ನಾಗೈತೆ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ನಾವು ಮನೇಲಿ ಯಾವ ರೀತಿ ನಾನು ನಿಮ್ಗೆ ಹೇಳ್ದಂಗೆ ನಿಮ್ಗೆ ತೋರಿಸಿದ್ದೀನಿ ನಾನು, ಈ ರೀತಿ ನಾನು ಮನ್ಯಾಗನ ಒಂದು ಪೌಡ್ರನ್ನ ನಾನು ರೆಡಿ ಮಾಡ್ಕೊತೀನಿ ಅಂದರೆ ಭಾಳಷ್ಟು ಒಣಗಿಸಿಟ್ಟಿನಿ. ಬೇಕಿದ್ರೆ ವಿಡಿಯೋ ತೋರಿಸ್ತೀನಿ ನಾನು. ವಿಡಿಯೋ ನಾನು ಅಷ್ಟೂ ಹಣ್ಣನ್ನು ಸಿಪ್ಪೆನ ಪೂರ್ತಿಯಾಗಿ ಒಣಗಿಸಿ ನಾನು ಪೌಡ್ರ್ ಮಾಡಿ ಇಟ್ಕೊತೀನಿ. ಆದ್ರೆ ಈಗ ಪೌಡ್ರ್ ಮಾಡೋಕ್ಕಾಗದೇ ಇರೋದ್ರಿಂದ ನಾನು ಜಾಸ್ತಿ ಒಂದು ಸ್ವಲ್ಪ ಕೂಡಲಿ ಈ ಹಣ್ಣಿನ ಸಿಪ್ಪೆ ಎಲ್ಲ ಜಾಸ್ತಿ ಆದಮೇಲೆ ನಾನು ಒಂದು ಪೌಡ್ರ್ ಮಾಡಿ ತುಂಬಿಟ್ಕೊತೀನಿ. ಈಗ ನನಗೆ ನಾನು ಸ್ವಲ್ಪ ಬಂಕ್ ಪೌಡ್ರಿಗೋಸ್ಕರ ಹಾಕೋದಕ್ಕೋಸ್ಕರ ನಾನು ಮಾಡಿರುವಂಥ ಪೌಡ್ರ್ ಕಡಿಮೆ ಬೀಳೋದ್ರಿಂದ ಅದನ್ನು ಸ್ವಲ್ಪ ಇದನ್ನು ಸ್ವಲ್ಪ ಹಾಕ್ತಿರ್ತೀನಿ ನಾನು. ಆಮೇಲೆ ಇದು ಭಾಳ ಪ್ಯೂರ್ ಆಗೈತಿ, ಆಮೇಲೆ ಘಮ ಘಮನೂ ಅಂತೈತಿ. ಇದು ಒರಿಜಿನಲ್ ಆಗಿರುವಂಥ ಒಂದು ಆರೆಂಜ್ ಪೀಲ್ ಪೌಡ್ರ್ ಇದು. ಯೋಚನೆ ಮಾಡ್ದೇನೆ ಈ ಒಂದು ಆರೆಂಜ್ ಪೀಲ್ ಪೌಡ್ರನ್ನ ನೀವು ಯೂಸ್ ಮಾಡ್ಬೋದು. ಬೇಕಿದ್ರೆ ಲಿಂಕ್ ಬೇಕಿದ್ರೆ ನಾನು ಈ ಒಂದು ಟ್ಯಾಗ್ ಮಾಡಿರ್ತೀನಿ ಇಲ್ಲಿ, ಅಲ್ಲಿಂದ ನೀವು ತರಿಸ್ಕೋಬೋದು. ನಾನು ಇದು 1 kg ನಾನು ಇದನ್ನ ತರಿಸಿದ್ದೆ. ಈಗ ನಾನು ಇದನ್ನು ಒಂದು ಅರ್ಧ ಸ್ಪೂನಷ್ಟು ಆರೆಂಜ್ ಪೀಲ್ ಪೌಡ್ರನ್ನ ಹಾಕ್ಕೊತೀನಿ ನಾನಿಲ್ಲಿ. ಆರೆಂಜ್ ಪೀಲ್ ಪೌಡ್ರ್ ಒಳಗೆ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಬಂಗು ಹೋಗಲಾಡಿಸೋದಕ್ಕೆ, ಕಪ್ಪು ಕಲೆಗಳನ್ನ ಹೋಗಲಾಡಿಸೋದಕ್ಕೆ ಇದು ಭಾಳ ಸಹಾಯ ಮಾಡ್ತೈತಿ. ಹಾಗಾಗಿ ಇಲ್ಲಿ ನಾನು ಆರೆಂಜ್ ಪೀಲ್ ಪೌಡ್ರನ್ನ ತೊಗೊಂಡಿದ್ದೀನಿ. ಹಾಕ್ಕೊಳ್ಳೇಬೇಕು, ಹಾಕ್ಕೊಂಡ್ರೆ ನಮಗೆ ಸ್ಕಿನ್ನು ಇನ್ನೂ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇನ್ನೂ ಒಂದು ಏನಪ್ಪ ಅಂತಂದ್ರೆ mulethi powder. 1 ಸ್ಪೂನಷ್ಟು ನಾನು mulethi powder ತೊಗೊಂಡಿದ್ದೀನಿ. ಈ mulethi powder ಇಲ್ದಂಗೆ ನಾನು ಯಾವತ್ತೂ ಫೇಸ್ ಪ್ಯಾಕನ್ನು ಹಾಕಂಗಿಲ್ಲ ಅಂತ ಗೊತ್ತೈತೆ. ಆಮೇಲೆ ಬಂಗಿಗೋಸ್ಕರ ಮಾಡಕ್ಕೆ ಅಂದ್ರಂತೂ ಇದನ್ನು ಖಂಡಿತವಾಗ್ಲೂ ನಾನು ತಪ್ಪದೇನೆ ಹಾಕ್ತೀನಿ. ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನು ನಾನು ತೋರಿಸ್ತೀನಿ ನೋಡ್ರಿ. ದಾಸವಾಳ ಹೂವಿನ ಪೌಡ್ರು, ಇದು ಕೂಡ ನಮ್ಮ ಸ್ಕಿನ್ನಿಗೆ ಬಹಳನೇ ಚೆನ್ನಾಗಿರುತ್ತೆ. ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿಡೋದಕ್ಕೆ ಇದು ಸಹಾಯ ಮಾಡ್ತೈತಿ ಮತ್ತು ನಮ್ಮ ಸ್ಕಿನ್ಗೆ ಒಂದು ಪಿಂಕಿಶ್ ಗ್ಲೋವನ್ನು ಕೊಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ದಾಸವಾಳ ಹೂವಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ ನಾನು. ಇಷ್ಟು ಮೊಸರು ನಿಮಗೆ ಮೊಸರು ಆಗಿ ಬರ್ತೈತಿ ಅನ್ನೋರು ಮೊಸರು ಹಾಕೋರಿ, ನಮಗೆ ಮೊಸರು ಆಗಿ ಬರಲ್ಲ ಅಂತ ಅನ್ನೋರು ಹಸಿ ಹಾಲು ಬೇಕಿದ್ರು ನೀವು ಹಾಕ್ಕೋಬೋದಿಲ್ಲ. ನಾನು ಸ್ವಲ್ಪ ಮೊಸರನ್ನು ಇಲ್ಲಿ ಹಾಕ್ಕೊತೀನಿ.
ಮೊಸರು ಹಾಕೊಂಡಾದ್ಮೇಲೆ ಸ್ವಲ್ಪ ಜೇನುತುಪ್ಪ, ಸ್ವಲ್ಪನೇ ಸ್ವಲ್ಪ ಇಲ್ಲಿ ನಾನು ಜೇನುತುಪ್ಪನ ಹಾಕ್ಕೊಂತೀನಿ. ಇಷ್ಟಾದ್ರೆ ನಮ್ಮ ಪ್ಯಾಕು ಇಲ್ಲಿ ರೆಡಿ ಆಯಿತು. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹೆಲ್ದಿ ಸ್ಕಿನ್ನು, ಗ್ಲೋಯಿಂಗ್ ಸ್ಕಿನ್ಗೆ ಮತ್ತು ಕಲರಹಿತ ತ್ವಚೆಗಾಗಿ ಈ ಒಂದು ಫೇಸ್ ಪ್ಯಾಕನ್ನು ತಪ್ಪದೇನೆ ಟ್ರೈ ಮಾಡಿರಿ. ನೋಡ್ರಿ, ಈ ರೀತಿ ನಾನು ಪ್ಯಾಕನ್ನು ರೆಡಿ ಮಾಡಿದ್ದೀನಿ. ನಿಮ್ಗೆ ಇಲ್ಲೊಂದು ಸ್ವಲ್ಪ ಏನಾದರೂ ಇದು, ಯಾಕಂದ್ರೆ ಇದರೊಳಗೆಲ್ಲ ನಾವು ಫೇಸ್ ಪ್ಯಾಕನ್ನು ನಾನು ಆಮೇಲೆ ಇನ್ನೂ ಒಂದು ನಿಮ್ಗೆ ಇಲ್ಲಿ ಹೇಳ್ತೀನಿ, ಈಗಲೇ ನಾನು ತೋರಿಸ್ತೀನಿ. ಏನೂ ನಾನು ಹಚ್ಚಿಲ್ಲ, ಏನೂ ಹಚ್ಚಿಲ್ಲ, ಸನ್ಸ್ಕ್ರೀನ್ ಲೋಷನ್ನು ಹಚ್ಚಿಲ್ಲ ಮತ್ತು ಮಾಯ್ಶ್ಚರೈಸರು ನಾನು ಇಲ್ಲಿ ಹಚ್ಚಿಲ್ಲ. ಯಾಕಂದ್ರೆ ಪ್ಯಾಕ್ ಹಾಕೋದಕ್ಕೋಸ್ಕರ ನಾನು ಏನೂ ಹಚ್ಚಿಲ್ಲ, ಬರೀ ಮುಖ ಅಷ್ಟು ತೊಳ್ಕೊಂಡಿದ್ದೀನಿ ನಾನು. ಮೊಸರು ನಮಗೆ ನ್ಯಾಚುರಲ್ ಆಗಿ ಬ್ಲೀಚ್ ಮಾಡೋದಕ್ಕೆ ಸಹಾಯ ಮಾಡ್ತೈತೆ, ಅದಕ್ಕೋಸ್ಕರ ಇಲ್ಲಿ ನಾನು ಮೊಸರು ಹಾಕ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಸ್ಕಿನ್ನನ್ನು ಟೈಟಾಗಿಡುತ್ತೆ ಮತ್ತು ಆ್ಯಂಟಿ ಏಜಿಂಗು, ಎಲ್ಲೆಲ್ಲೆಲ್ಲ ನಮಗೆ ನೆರಿಗೆಗಳು ಬರ್ತಿರ್ತಾವು ಅದನ್ನೆಲ್ಲನೂ ಇದು ತಡೆ ಹೊಡೆಯೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೂ ಫ್ಲ್ಯಾಕ್ಸ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಅಕ್ಕಿ ಅಂತೂ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ಆಮೇಲೆ ಮುಖದಲ್ಲಿ ಒಂದು ಒಳ್ಳೆಯ ಒಂದು ಗ್ಲೋವನ್ನು ತಂದುಕೊಡೋದಕ್ಕೆ ಸಹಾಯ ಮಾಡ್ತೈತಿ. ಕೊರಿಯನ್ ಸೀಕ್ರೆಟು ಈ ಒಂದು ಅಕ್ಕಿ ಅಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಹಾಗಾಗಿ ನೋಡ್ರಿ, ಚೆನ್ನಾಗಿ ಎಲ್ಲ ಕಡೆ ಒಂದು ಸ್ವಲ್ಪ ಇದೇನಾದರೂ ನಿಮಗೆ ಒಣ ಅನ್ನಿಸ್ತು ಅಂತ ಅಂದರೆ ಒಂದು ಸ್ವಲ್ಪ ನೀವು ಹಸಿ ಹಾಲು ಅಥವಾ ಮೊಸರನ್ನ ನೀವು ಏನಿಲ್ಲ ಹಾಕ್ಕೊಂಡಿರೋ ಹಾಕ್ಕೋಬೋದು. ಕಣ್ಣು ಕೆಳಗೆ ಎಲ್ಲ ಕಡೆಯೂ ನೀವು ಇದನ್ನ ನೀಟಾಗಿ ಹಚ್ಕೊತ ಬರ್ಬೇಕಾಕತಿ. ಮೊಸರು ಹುಳಿ ಇದ್ರೂ ಚೆನ್ನಾಗಿರ್ತೈತಿ, ನೀವು ಹುಳಿ ಇದ್ರೂ ಚೆನ್ನಾಗಿರ್ತೈತಿ, ಆದ್ರೆ ಮನ್ಯಾಗಿರೋದಂಥ ಮೊಸರಿದ್ರಂತೂ ಇನ್ನೂ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಮನೇಲಿರುವಂಥ ಮೊಸರು ಒಂದು ಸ್ವಲ್ಪ ಹುಳಿ ಮೊಸರು ಆದ್ರಂತೂ ಇನ್ನೂ ಚೆನ್ನಾಗಾಗತ್ತೆ. ಮನೇಲಿರುವಂಥದ್ದಂದ್ರೆ ಹೆಪ್ಪು ಹಾಕಿರುವಂಥ, ಮನೇಲಿ ನಾವು ಹೆಪ್ಪು ಹಾಕ್ತೀವಲ್ಲ ಅಂಥ ಮೊಸರನ್ನ ಹೇಳಿರೋದು. ಯಾರು ಕಮೆಂಟ್ ಹಾಕ್ಯಾರ ಇನ್ನು ಇದು pigmentationಗೆ ಹೋಗೈತೆ ಅಂತ ಯಾರು ಕಮೆಂಟ್ ಹಾಕಿಲ್ಲ ಅಂತೇಳಿ. ಸಿಸ್ಟರ್, ನೀವು ನನ್ನ ಈ ಒಂದು ವಿಡಿಯೋ ನೋಡೋಕುಂತಿದ್ರ ಹಿಂದೆ ಹೋಗಿ ವಿಡಿಯೋ ನೋಡ್ರಿ, ಎಷ್ಟು ಜನರು ಈ pigmentation ಬಗ್ಗೆ ಈ ಪೌಡ್ರನ್ನ ಬಳಸಿದ ಮೇಲೆ ಏನು ಒಳ್ಳೆ ರಿಸಲ್ಟ್ ಸಿಕ್ಕೈತಿ ಇಲ್ಲ, ಆಮೇಲೆ ಎಲ್ಲ ರಿವ್ಯೂವನ್ನು ಕೊಟ್ಟಿದ್ದಾರೆ. ಈಗೀಗ ಹೊಸಾಗಿ ವಿಡಿಯೋ ನೋಡ್ತಿರ್ತೀರಲ್ಲ, ನಿಮಗದು ಗೊತ್ತಿರಂಗಿಲ್ಲ. ಅದಕ್ಕೋಸ್ಕರ ಹಳೆಯ ವಿಡಿಯೋಗಳಾಗ ಅದು ಕಮೆಂಟ್ ಹಾಕಿರೋದನ್ನ ಒಂದೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು. ಈ ರೀತಿ ಪ್ರಶ್ನೆ ಬರುತ್ತೆ ಅಂತ ಹೇಳಂದು ಕಮೆಂಟು ಹಾಕಿರ್ತಾರಲ್ಲ, ಅದನ್ನು ಅಂಥ ವಿಡಿಯೋಗಳನ್ನೇ ನಾನು ಅದನ್ನೇ ಒಂದೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅಲ್ಲೆಲ್ಲ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅದ್ರದ್ದು pigmentation ಪೌಡರ್ ರಿಸಲ್ಟ್ ಏನೈತೆ ಅಂತ ಹೇಳಂದು. ಈ ಒಂದು ಫೇಸ್ ಪ್ಯಾಕನ್ನು ನಾನು ಹಾಕ್ಕೊಂಡು ಅದು ಇದು ಪೂರ್ತಿಯಾಗಿ ಒಂದು 15 ನಿಮಿಷ, ಒಂದು 20 ನಿಮಿಷ ಆಗಲಿ, ಆ ನಂತರ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಇಲ್ಲಿ ನೋಡ್ರಿ, ಪೂರ್ತಿಯಾಗಿ ಇದು ಒಣಗೈತೆ ನೋಡ್ರಿ.
ಇದನ್ನು ತೆಗಿಬೇಕಾದ್ರೆ ವಿಡಿಯೋನ ಆನ್ ಮಾಡಿಲ್ಲ ನೋಡಿರಿ. ಈ ರೀತಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಸ್ಕಿನ್ನು ಟೈಟು ಆಗುತ್ತೆ ಮತ್ತು ಗ್ಲೋನೂ ಆಗುತ್ತೆ. ಮುಖ ತೊಳ್ಕೊಂಬರ್ತೀನಿ ನಾನು, ಮುಖ ತೊಳ್ಕೊಂಬಂದು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಎಲ್ಲಿ ನಾವು ದಪ್ಪ ಹಚ್ಚಿವೋ ಅಲ್ಲಿ ಸ್ವಲ್ಪ ಹಸಿ ಐತಿ, ಒಂದು ಸ್ವಲ್ಪ ತೆಳ್ಳಗೆ ಹಚ್ಚಿರ್ತೀವಿ ಅಲ್ಲಿ ಪೂರ್ತಿ ಒಣಗ್ದಂಗೆ ಆಗೈತಿ. ನಾನು ಮುಖನ ಪೂರ್ತಿಯಾಗಿ ತೊಳ್ಕೊಂಬರ್ತೀನಿ. ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಾಗೈತಿ ಅಂತ ಹೇಳಂದು. ಬಹಳನೇ ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕ್ ಇದಾಗೈತೆ ಫ್ರೆಂಡ್ಸ್. ನಾನು ಎಷ್ಟು ಖುಷಿಯಾಗತ್ತಂದ್ರೆ ಒಂದೊಂದು ಫೇಸ್ ಪ್ಯಾಕ್ ಹಾಕಿದಾಗ ಅಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಆದಾಗ. ನೋಡ್ರಿ, ನೋಡ್ಬೋದು ನೀವು. ನೋಡ್ರಿ ಎಷ್ಟು ಚೆನ್ನಾಗೈತೆ ನನ್ನ ಸ್ಕಿನ್ನು. ನೋಡ್ಬೋದು ನೀವು. ನೋಡಿದಾಗ ಮಾತ್ರ ನಿಮಗೆ ಗೊತ್ತಾಗಂಗಿಲ್ಲ. ನೀವು ಈ ಒಂದು ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಫೇಸ್ ಪ್ಯಾಕ್ ಯಾವುದೇ ಫೇಸ್ ಪ್ಯಾಕ್ ಹಾಕಿದ ಮೇಲೂ ನಾವು ಸನ್ಸ್ಕ್ರೀನ್ ಲೋಷನ್ ಮತ್ತು ಮಾಯ್ಶ್ಚರೈಸರ್ ನಾವು ಹಚ್ಚಲೇಬೇಕಾಗತ್ತೆ. ಫ್ಲ್ಯಾಕ್ಸ್ ಸೀಡು ಸ್ಕಿನ್ನನ್ನು ಟೈಟ್ ಮಾಡ್ತೈತಿ, ಅಕ್ಕಿ ನಮ್ಮ ಸ್ಕಿನ್ನನ್ನು ಗ್ಲೋ ಕೊಡ್ತೈತಿ, ದಾಸವಾಳ ಪೌಡ್ರು ನಮ್ಮ ಸ್ಕಿನ್ಗೆ ಪಿಂಕಿಶ್ ಗ್ಲೋವನ್ನು ಕೊಡ್ತೈತಿ, ಮತ್ತು ಜೇನುತುಪ್ಪ ನಮ್ಮ ಸ್ಕಿನ್ನನ್ನು ನರಿಶ್ ಮಾಡುತ್ತೆ, mulethi powder, ಈ ಆರೆಂಜ್ ಪೀಲ್ ಪೌಡ್ರು ಏನು ಮಾಡ್ತೈತಿ, ನಮ್ಮ ಸ್ಕಿನ್ನಲ್ಲಿರುವಂಥ ಕಲೆಗಳನ್ನ ದೂರ ಮಾಡೋದಕ್ಕೆ, ನಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಡೋದಕ್ಕೆ ಸಹಾಯ ಮಾಡ್ತದೆ. ಅದಕ್ಕೋಸ್ಕರ ಇವೆಲ್ಲನೂ ನಾವು ಇಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಾವು ಈ ಒಂದು ಫೇಸ್ ಪ್ಯಾಕನ್ನು ರೆಡಿ ಮಾಡಿಕೊಂಡಾಗ ನೀವೇ ಯೋಚನೆ ಮಾಡಿರಿ ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಆಗ್ಬೋದು ಅಂತ ಅಂತ ಹೇಳಂದು. ಹಾಗಾಗಿ ಈ ಒಂದು ಫೇಸ್ ಪ್ಯಾಕನ್ನು ನಿಮ್ಮ ಮನೆಗೆ ಎಲ್ಲರೂ ಟ್ರೈ ಮಾಡಿರಿ. ಎಲ್ಲರೂ ಈ ಒಂದು ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತ ಹೇಳೋದು ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕಿರಿ. ನಾನು ಪ್ರತಿದಿನ ನನ್ನ ಒಂದು skincare ರೊಟೀನ್ ಇದು. ನಾನು ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನ್ನು ಯಾವುದೇ ಕಾರಣಕ್ಕೂ ತಪ್ಪದೇನೆ ನನ್ನ ಬೆಳಗ್ಗೆ ಸ್ನಾನ ಆದ ತಕ್ಷಣ ಈ ಸನ್ಸ್ಕ್ರೀನ್ ಲೋಷನ್ ಮತ್ತು ಮಾಯ್ಶ್ಚರೈಸರ್ ನಾನು ಹಚ್ಕೊತೀನಿ. ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್ನು ಮತ್ತು ಒಂದು ಲಿಪ್ ಬಾಮು, ಒಂದು ಸ್ವಲ್ಪ ಅರ್ಶಿನ ಕುಂಕುಮ ಹಚ್ಕೊಂಡ್ಬಿಟ್ರೆ ನನ್ನ ಒಂದು ಸ್ಕಿನ್ ಕೇರು ಬೆಳಗ್ಗಿದ ರುಟೀನ್ ಮುಗಿತೈತಿ. ಈ ರೀತಿಯಾಗಿ ನಾವು ಪ್ರತಿದಿನ ಒಂದು ಫೇಸ್ ಪ್ಯಾಕು ಮತ್ತು ಈ ರೀತಿ ಸನ್ಸ್ಕ್ರೀನ್ ಲೋಷನ್ನು ಮಾಯ್ಶ್ಚರೈಸರ್ನ ಹಚ್ಕೊಂಡ್ಬಿಟ್ರೆ ನಮ್ಮ ಸ್ಕಿನ್ನು ಎಷ್ಟು ಪ್ರತಿದಿನ ನಾವು ಇದೊಂದು ಕೆಲಸ ಮಾಡಿದ್ರೆ ಎಷ್ಟೊಂದು ನಮ್ಮ ಸ್ಕಿನ್ ಹೊಳಪಾಗುತ್ತೆ. ಅದನ್ನು ನಾವು ಮನವರಿಕೆ ಮಾಡ್ಕೋಬೇಕು. ಹೌದು, ನಮಗೆ ಇದು ಸ್ಕಿನ್ ಹಾಕಿದಾಗ ಇದು ಚೆನ್ನಾಗಾಗುತ್ತೆ ಅನ್ನೋದೊಂದು ನಮ್ಗೆ ಕಾನ್ಫಿಡೆಂಟ್ ಇರಬೇಕು, ಅದ್ರ ಬಗ್ಗೆ ನಮಗೆ ಗ್ಯಾರಂಟಿ ಇರಬೇಕು ಅಂದಾಗ ಮಾತ್ರ ಅದ್ರ ರಿಸಲ್ಟ್ ನಮಗೆ ಚೆನ್ನಾಗಿ ಕೊಡ್ತೈತಿ. ಆ ಒಂದು ಕಾನ್ಫಿಡೆಂಟ್ಲೇ ನಾನು ನಿಮ್ಗೆ ಹೇಳೋದು, ಬಂಗು ಖಡಾಖಂಡಿತವಾಗಿ ಹೋಗೇ ಹೋಗುತ್ತೆ. ಎಷ್ಟೋ ಜನ ನಾನು ಹಿಂಗೆ ಅಂತೀನಿಲ್ಲ, ಅದಕ್ಕೋಸ್ಕರ ಆ ಒಂದು ಕಾನ್ಫಿಡೆಂಟಿಗೋಸ್ಕರ ಹಾಂ ಹೌದಪ್ಪ ಇವ್ರು ಹೇಳ್ತಾರ, ನಾವು ಅದನ್ನ ಹಚ್ಚಿದ್ರೆ ನಮ್ಗೆ ಇದು ಒಂದು ಬಂಗು ಹೋಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ಲೇ ಈ ಒಂದು ಈ ಸನ್ಸ್ಕ್ರೀನ್ ಲೋಷನ್ನು, ಮಾಯ್ಶ್ಚರೈಸರು ಮತ್ತು ಈ ಒಂದು ಬಂಗು ಪೌಡ್ರ್ ಆಯ್ತು, ಇಲ್ಲ ಫೇಸ್ ಪ್ಯಾಕ್ಗಳನ್ನ ಆಯ್ತು ಹಚ್ತಾ ಬರ್ತಾಯಿದ್ದಾರೆ. ಎಲ್ಲರಿಗೂ ಒಂದೊಂದು ಒಳ್ಳೊಳ್ಳೆ ರಿಸಲ್ಟ್ ಬರ್ತಿದ್ದಾವು. ಒಬ್ಬ ಸಿಸ್ಟರ್ ನನಗೆ ಕಮೆಂಟ್ ಹಾಕಿದ್ರು, ಯಾರೂ ಕಮೆಂಟ್ ಮಾಡೇ ಇಲ್ಲ ಅಂತ ಹೇಳೋದು. ದಯವಿಟ್ಟು ಹಿಂದೆ ಒಂದು ಒಳ್ಳೆ ಒಂದು ಹಳೆಯ ವಿಡಿಯೋಗಳಿಗೆ ಹೋಗ್ರಿ, ಅಲ್ಲೆಲ್ಲ ನೋಡ್ರಿ. ಈಗ ಹೊಸದಾಗಿ ನೀವು ಒಮ್ಮಕ್ಳೆ ಬಂದ ತಕ್ಷಣ ಒಂದು ಯಾವುದಾದ್ರೂ ವಿಡಿಯೋ ನೋಡಿದಾಗ ಅಲ್ಲಿ ನಿಮಗೆ ಯಾವುದೇ ರೀತಿ ಕಮೆಂಟ್ ಬರದೇ ಇರ್ಬೋದು. ಆದರೆ ಹಿಂದೆ ಹೋದಾಗ ನಾನು ಅದಕ್ಕಾಗಿಯೇ ಬಂಗು ಪೌಡ್ರ್ ಯೂಸ್ ಮಾಡಿದಂಥವ್ರು ತಮ್ಮ ಒಂದು ಅನಿಸಿಕೆಯನ್ನು, ತಮ್ಮ ಒಂದು ರಿಸಲ್ಟನ್ನು ಹೇಳಿದ್ದನ್ನು ನಾನು ಕಮೆಂಟ್ ಇರೋದನ್ನು ಒಂದೊಂದು ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದ್ರದ್ದು ರಿವ್ಯೂ ಏನೈತೆ ಅಂತ ಅಂತ ಹೇಳಂದು. ಇವತ್ತು ನನ್ನ ಸ್ಕಿನ್ನನ್ನು ನೀವು ನೋಡ್ಬೋದು ಎಷ್ಟು ಚೆನ್ನಾಗೈತೆ ಅಂತ ಅಂದ್ರೆ ಸ್ಕಿನ್ ನೋಡಿದಾಗಲ್ಲ, ನೀವು ಮನೇಲಿ ಈ ಒಂದು ಫೇಸ್ ಪ್ಯಾಕನ್ನು ಬಳಸಿದಾಗ ಮಾತ್ರ ಅದರ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಅಲ್ಲಿಗೆ ಕೈ ಬಿಡೋಕೆ ಹೋಗ್ಬೇಡ್ರಿ. ಒಂದು ಸರ್ತಿ ಈ ಫೇಸ್ ಪ್ಯಾಕನ್ನು ಟ್ರೈ ಮಾಡಿರಿ. ನಿಮ್ಮ ಸ್ಕಿನ್ನನ್ನು ನೀವು ಗ್ಲೋ ಆಗಿಟ್ಕೋರಿ, ಕಲರಹಿತವಾಗಿಟ್ಕೋರಿ ಮತ್ತು ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಮತ್ತೆ ಮುಂದೆ ಒಂದು ಒಳ್ಳೆಯ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.